ತಾನೇ ಆಸೆ ಇರಂಗಿಲ್ಲ ರೀ, ನಮ್ಮ ಕೈಯು ಕಾಲು ಸಹಿತ ಹೀರೋಯಿನ್ ಥರ ಬೆಳ್ಳಗೆ ಗ್ಲೋಯಿಂಗ್ ಆಗಿರ್ಬೇಕು, ಯಾವುದೇ ಕಲೆಗಳಿರಬಾರ್ದು, ಯಾವುದೇ ಹುರುಕು ಹುರುಕು ಇರಬಾರ್ದು ಅಂತೇಳಿ, ಹೌದಲ್ರಿ? ಸೊ ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ಇಷ್ಟೊಂದು ಸೂಪರಾಗಿದೆ, ಖರೇನ ಹೌ ಹಾರ್ತೀರಿ ನೀವು, ಅಷ್ಟೊಂದು ಸಖತ್ತಾಗಿದೆ. ಜಸ್ಟ್ ನೀವು ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಇಲ್ಲಿ ನಿಮ್ಮ ಕೈ ಕಾಲನ್ನು ಸ್ಮೂತ್ ಆ್ಯಂಡ್ ಗ್ಲೋಯಿಂಗ್ ಮಾಡಬಹುದು. ಆಮೇಲೆ ಯಾವುದೇ ಪಾರ್ಲರಿಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಪಾರ್ಲರ್ಗಿಂತ ಹೆಚ್ಚಿಗೆ ಗ್ಲೋಯಿಂಗ್ ಕೊಡುತ್ತೆ ಇದೊಂದು ರೆಮಿಡಿ ನಿಮಗೆ. ಇಷ್ಟೊಂದು ಒಳ್ಳೆಯ ಒಂದು ಹೋಮ್ ಮೇಡ್ ಮನೆ ಮದ್ದು ಅಂತ ಹೇಳ್ಬೋದು ರೀ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು, ಹೋಗಬಾರ್ದು ರೀ. ಸೊ ಇಲ್ಲಿ ನಾವಿವತ್ತು ಮೆನಿಕ್ಯೂರ್ ಪೆಡಿಕ್ಯೂರ್ ಮನೆಯೊಳಗೆ ಎಷ್ಟು ಸೂಪರಾಗಿ ಜಸ್ಟ್ ಒಂದು ಸ್ಟೆಪ್ ಒಳಗೆ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ಲಿಕತ್ತೀನಿ. ಇವಾಗ ನೀವು ಪಾರ್ಲರ್ಗೆಲ್ಲ ಹೋಗ್ಬಿಟ್ರೆ ಒಂದು 7ರಿಂದ 8 ಅಥವಾ 10ರಿಂದ 15 ಸಾವಿರ ಕೊಡಬೇಕಾಗುತ್ತೆ ರೀ. ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ನಿಮಗೆ ಅಮೇಝಿಂಗ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ. ಇಲ್ಲಿ ಕೈಗೆ, ಕಾಲಿಗೆ, ಕುತ್ತಿಗೆ ಭಾಗ, ಕಂಕುಳಕ್ಕೆ ಸಹಿತ ಇದನ್ನು ನೀವು ಯೂಸ್ ಮಾಡ್ಬೋದು. ಸೂಪರ್ ಆಗಿರ್ತದೆ. ಸೊ ನೋಡ್ತಿರ್ಬೋದು ಇಲ್ಲಿ ಎಷ್ಟೊಂದು ಗ್ಲೋಯಿಂಗ್ ಆಗಿ ಕಾಣಿಸ್ಲಿಕ್ಕತ್ತದ ಕೈ ಅಂತೇಳಿ. ಆಮೇಲೆ ನಾವು ತಲೆನೇ ಕೆಡ್ಸ್ಕೋದಿಲ್ಲ ರೀ, ನಮ್ಮ ಕೈಯು ಕಾಲು ಕಡೆ ಬಸ್ ಜಸ್ಟ್ ಮುಖ ಅಷ್ಟೇ ನಾವು ತಲೆ ಕೆಡಿಸ್ಕೊಂಡಿರ್ತೀವಿ. ಸೊ ಭಾಳಷ್ಟು ಸಾವಿರಾರು ರೂಪಾಯಿ ಕೊಟ್ಟು ನಾವು ಮೇಕಪ್ ಎಲ್ಲ ಮಾಡ್ಕೊಂಡಿರ್ತೀವಿ, ಬಟ್ ಕೈಯು ಕಾಲು ಚಂದ ಕಾಣಿಸ್ಲಿಲ್ಲ ಅಂದ್ರೆ ಅದ್ರದ್ದೆಲ್ಲ ಅಲ್ಲಿ ಹೋಗ್ಬಿಡ್ತ್ರಿ ಒಂದು ಕಳೆ. ಸೊ ನಡೀರಿ, ಇವತ್ತಿನ ಒಂದು ಮನೆ ಮದ್ದು ಸೂಪರ್ ಆಗಿದೆ, ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋಣ. ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ, ಅಂದರೆ ನಿಮಗೆ ಯಾವ್ಯಾವ ನಾವು ಇಲ್ಲಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡೀವಂತ ಗೊತ್ತಾಗುತ್ತೆ. ಸೊ ನಾ ಇಲ್ಲಿ ಮೊದಲನೇದಾಗಿ ಟೊಮ್ಯಾಟೊ ತೊಗೊಂಡೇನಿ. ಟೊಮ್ಯಾಟೊ ಬಗ್ಗೆ ಭಾಳ ಹೇಳೋ ಅವಶ್ಯಕತೆ ಇಲ್ಲರಿ, ನೀವು ಭಾಳಪ್ಪ ತಿಳ್ಕೊಬೇಕು ಅಂತ ಗೂಗಲ್ನಾಗ ಸರ್ಚ್ ಮಾಡಿರಿ. ಇಲ್ಲಿ ವಿಡಿಯೋ ಲಾಂಗ್ ಆದರೆ ಎಲ್ರಿಗೂ ಬೇಸರ ಆಗುತ್ತಂತೆ, ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ. ಸೊ ಇಲ್ಲಿ ನಾನು ಟೊಮ್ಯಾಟೊ ತೊಗೊಂಡೇನಿ ಒಂದು ಅರ್ಧ, ನೀವು ಕ್ವಾಂಟಿಟಿ ನೋಡ್ಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಟೊಮ್ಯಾಟೊ ನಮ್ಮ ಒಂದು ಸನ್ ಬರ್ನ್ ಅಂದ್ರೆ ನಮ್ಮ ಕಾಲು ಕೈಯೆಲ್ಲ ಕಪ್ಪಾಗಿದ್ದರೆ ಬಿಸಿಲಿಂದ ಅದನ್ನೆಲ್ಲ ರಿಮೂವ್ ಮಾಡಿ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ. ಆಮೇಲೆ ಇಲ್ಲಿ ಇನ್ನೂ ಒಂದು ಟಿಪ್ಸ್ ಅಪ್ ಏನಂತಂದರೆ, ನೀವು ಈ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ನೀವು ಏನು ಮಾಡ್ತೀರಿ ಗೊತ್ತಾ, ಜಸ್ಟ್ ನೀವು ಟೊಮ್ಯಾಟೊ ತೊಗೊಂಡು ರಬ್ ಮಾಡಿದರೂ ಸಹಿತ ನಿಮ್ಮ ತುಟಿ ಅರೌಂಡ್ ಎಲ್ಲ, ಆಮೇಲೆ ಕಣ್ಣಿನ ಸುತ್ತ ಕೆಳಗೆಲ್ಲ ಕರಗಾಗಿರುತ್ತಲ್ಲ ರೀ, ಅದು ಜಲ್ದಿನೇ ಹೋಗುತ್ತೆ. ಜಸ್ಟ್ ಟೊಮ್ಯಾಟೊ ಯೂಸ್ ಮಾಡಿದರೂ ಸಾಕು ನಿಮಗೆ. ಇಂಥ ಸಣ್ಣ ಸಣ್ಣ ಟಿಪ್ಸ್ ನಿಮ್ಗೆ ಯಾರಿಗೂ ಹೇಳ್ಕೊಡಂಗಿಲ್ಲ. ಸೊ ಹಾಗಾಗಿ ಇಲ್ಲಿ ಸಣ್ಣ ಸಣ್ಣ ಟಿಪ್ಸ್ ಸಹಿತ ಹೇಳ್ತಿರ್ತೀನಿ, ಅದನ್ನ ಯೂಸ್ ಮಾಡ್ಕೊಳ್ರಿ. ಒಳ್ಳೆ ಒಂದು ರಿಸಲ್ಟ್ ನಿಮ್ದಾಗಿಸ್ಕೊಳ್ರಿ. ಆಮೇಲೆ ನಿಮ್ಮ ಬ್ಯೂಟಿನ 0 ರೂಪಾಯಿ ಖರ್ಚೊಳಗೆ ನೀವು ಕಾಪಾಡ್ಕೊಳ್ಬೋದು, ಅದು ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸಿಂದ. ನಾ ಇಲ್ಲಿ ಕಿಚನ್ ಒಳಗೆ ಯೂಸ್ ಮಾಡ್ತೀವಲ್ಲ ಅಡುಗೆಗೆ, ಆ ಒಂದು ಅರಿಶಿನಾನ ಇದ್ರ ಮೇಲೆ ಸ್ವಲ್ಪ ಚಾಕು ತೊಗೊಂಡು ಅದನ್ನು ಹೋಲ್ ಥರ ಮಾಡ್ಕೊಂಡೇನು ಅಥವಾ ಕಟ್ ಕಟ್ ಮಾಡ್ಕೊಳ್ರಿ, ಅಂದ್ರೆ ಒಳಗಡೆ ಹೋಗ್ಬೇಕಲ್ಲ ಅದೆಲ್ಲ. ಸೊ ಹಾಗಾಗಿ ಇಲ್ಲಿ ಅರಿಶಿನಾನ ಯೂಸ್ ಮಾಡೀನಿ ನಾವು ಕಿಚನ್ ಒಳಗೆ, ಅಂದ್ರೆ ಅಡುಗೆಗೆ ಯೂಸ್ ಮಾಡುವಂಥ ಅರಿಶಿನಾನ. ಇಲ್ಲಪ್ಪ ಅಂದ್ರೆ ನೀವು ಇಲ್ಲಿ ವೈಲ್ಡ್ ಟರ್ಮರಿಕ್ ಅಂದ್ರೆ ಈ ಕಸ್ತೂರಿ ಮೇತ್ ಕಸ್ತೂರಿ ಸಾರಿ ರೀ ಕಸ್ತೂರಿ ಹಲ್ದಿ ಇದ್ರೂ ಸಹಿತ ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ಸೂಪರ್ ರಿಸಲ್ಟ್ ಸಿಗುತ್ತೆ. ಅದು ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಇದು ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಬಟ್ ಇದ್ರ ಮಧ್ಯೆ ಏನು ಡಿಫ್ರೆನ್ಸ್ ಇರುತ್ತಪ್ಪ ಅಂತಂತಂದ್ರೆ, ಈ ಕಿಚನ್ ಒಳಗಿರುವಂಥ ಹಳದಿ ಅಂದ್ರೆ ಅರಿಶಿನ ನಾವು ಯೂಸ್ ಮಾಡಿ ಸ್ವಲ್ಪ ಎಲ್ಲೋ ಎಲ್ಲೋ ಕಾಣಿಸುತ್ತೆ ರೀ ಕೈಯೇ. ನೀವು ಟರ್ಮರಿಕ್ ಹಲ್ದಿನ ಯೂಸ್ ಮಾಡಿದ್ರೆ ಕಾಣಿಸಂಗಿಲ್ಲ ಅನ್ನೋದಷ್ಟು ಡಿಫ್ರೆನ್ಸ್. ಬಟ್ ರಿಸಲ್ಟ್ ಮಾತ್ರ ಸೂಪರ್ ಒಂದೇ ಥರನೇ ಸಿಗುತ್ತೆ ರೀ. ಇಲ್ಲಿ ಒಂದೇ ಸರಿ ಯೂಸ್ ಒಳಗೆ ನೀವು 10 ಶೇಡ್ ವೈಟ್ನಿಂಗ್ ಆಗುತ್ತೆ ನಿಮ್ಮ ಸ್ಕಿನ್ನ. ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಕಾಸ್ಟರ್ ಶುಗರ್ ರೀ.
ಕಾಸ್ಟರ್ ಶುಗರ್ನ ನಾ ಇಲ್ಲಿ ಯೂಸ್ ಮಾಡ್ಲಿಕತ್ತೀನಿ. ಸೊ ಆ ಅಂತ ಅನ್ಲಿಕ್ಕೆ ಹೋಗ್ಬ್ಯಾಡ್ರಿ, ಗೊತ್ತು ನಂಗೆ ಕಾಸ್ಟರ್ ಶುಗರ್ ಅಂದರೆ ಏನಂತ ಯೋಚನೆ ಮಾಡ್ತಿರ್ತೀರಿ. ನಾನು ಆಲ್ರೆಡಿ ಅಂದ್ಕೊಂಡೆ ನಿಮ್ಗೆ ಏನಂತ ಯೋಚನೆ ಮಾಡ್ತಿರ್ತಿದ್ದೆ. ನಿಮ್ಮ ಹತ್ರ ಕಾಸ್ಟರ್ ಶುಗರ್ ಅಲ್ಲ ಅಂದ್ರೆ ತಲೆಯನ್ನು ಕೆಡ್ಸ್ಕೊಳ್ಳೋಕೆ ಹೋಗ್ಬ್ಯಾಡ್ರಿ. ಅದಕ್ಕೂ ಕೂಡ ನಾ ಇಲ್ಲಿ ಅಡಿಷ್ನಲ್ ಒಂದು ಸಪ್ರೇಟ್ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ, ಸ್ಕಿಪ್ ಮಾಡೋದು ಎಂಡ್ ತನಕ ನೋಡಿರಿ. ನಾ ಇಲ್ಲಿ ಕಾಸ್ಟರ್ ಶುಗರ್ನು ಸಹಿತ ಒಂದು ಸಣ್ಣ ಸ್ಪೂನಿಂದ ಅರ್ಧ ಸ್ಪೂನ್ ಹಾಕ್ಕೊಂಡೀನಿ. ಅದನ್ನು ಸಹಿತ ಚಲೋತ್ನಂಗೆ ಉದುರಿಸ್ಕೊಳ್ರಿ. ಮ್ಯಾಲೆ ಎಲ್ಲ ಉದುರಿಸ್ಕೊಂಡು ಚಲೋತ್ನಂಗೆ ಅದನ್ನು ಸಹಿತ ಸ್ವಲ್ಪ ಪ್ರೆಸ್ ಮಾಡಿ ಅದ್ರ ಒಳಗಡೆ ಹೋಗುವಂಗೆ ಮಾಡ್ಕೊಳ್ರಿ. ಈ ಥರ ಎಲ್ಲ ಮಾಡೋದ್ರಿಂದ ಅದರೊಳಗಿರುವ ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಆ ಟೊಮ್ಯಾಟೊ ರಸದೊಳಗೆಲ್ಲ ಮಿಕ್ಸ್ ಆಯ್ತಂದ್ರೆ ರಿಸಲ್ಟ್ ಅಮೇಝಿಂಗ್ ಆಗಿರುತ್ತೆ ರೀ ನಿಮಗೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ಲಿಕ್ಕತ್ತೀನಿ ಅಂದ್ರೆ ರೋಸ್ ವಾಟರ್. ರೋಸ್ ವಾಟರ್ ನಾ ಮನೆಯೊಳಗೆ ಹೆಂಗೆ ಮಾಡೋದು ಅಂತ ಸಹಿತ ಹೇಳೀನಿ ರೀ. ಸೊ ಇಲ್ಲಪ್ಪ ಅಂದ್ರೆ ನೀವು ಹೊರಗಡೆ ಸಿಗುವಂಥ ರೋಸ್ ವಾಟರ್ನ ಇಲ್ಲಿ ಹಾಕ್ಕೊಳ್ರಿ. ನಾ ಹೊರಗಡೆ ಸಿಗುವಂಥ ಶಾಪಲ್ಲಿ ಇರುವಂಥ ರೋಸ್ ವಾಟರ್ನ ಇಲ್ಲಿ ಇವತ್ತು ಮಿಕ್ಸ್ ಮಾಡ್ಕೊಳಿಕತ್ತೀನಿ. ಬಟ್ ನಾನೇನು ಯಾವ್ಯಾವ ಥರ ಮಿಕ್ಸ್ ಮಾಡೀನಿ, ಯಾವುದೇ ಥರ ಇಂಗ್ರೀಡಿಯೆಂಟ್ಸ್ ಹಾಕೀನಿ, ಅವನೇ ಮಿಕ್ಸ್ ಮಾಡಿ ಹಾಕಿದ್ರಂದ್ರೆ ನಿಮಗೆ ಫಸ್ಟ್ ಒಂದು ಅಟೆಂಪ್ಟ್ ಒಳಗೆ, ಫಸ್ಟ್ ಅಪ್ಲೈ ಒಳಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ರೀ ನಿಮಗೆ. ಸೊ ಹಾಗಾಗಿ ಹೇಳಿಕತ್ತೀನಿ, ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿರಿ ಅಂಥೇಳಿ. ಯಾಕಂದರೆ ಇದು ಒಂದು ಜಸ್ಟ್ ಒಂದು ಸರಿ ನೀವು ಅಪ್ಲೈ ಮಾಡಿದ್ರಪ್ಪ ಅಂದ್ರೆ ನಿಮಗೆ ಪಾರ್ಲರಿಗೆ ಹೋಗಿ ಬಂದಂಥ ಅನುಭವ ಕೊಡುತ್ತೆ ರೀ ಇದು. ಒಂದು 10,000 ರೂಪಾಯಿ ಖರ್ಚು ಮಾಡಿರ್ತೀರಲ್ಲ, ಅಷ್ಟೊಂದು ಒಳ್ಳೆಯ ಅನುಭವ ಕೊಡುತ್ತಿದ್ದು. ನಾ ಇಲ್ಲಿ ರೋಸ್ ವಾಟರ್ನು ಸಹಿತ ಮೇಲೆ ಒಂದಿಷ್ಟು ಹನಿಗಳನ್ನು ಹಾಕ್ಕೊಂಡೇನಿ ರೀ. ಈ ಥರ ಒಂದು ಸ್ಪೂನ್ ಅಥವಾ ಏನಾರ ತೊಗೊಂಡು ಹೆಂಗಾದ್ರೂ ಹಾಕ್ಕೊಳ್ರಿ, ಒಟ್ಟು ಹನಿಗಳನ್ನು ಹಾಕ್ಕೊಳ್ರಿ. ಇವೆಲ್ಲ ಹಾಕೋದ್ರಿಂದ ನಮ್ಮ ಒಂದು ಡೆಡ್ ಸೆಲ್ಸ್ ಎಲ್ಲ ಇರ್ತಾವಲ್ರಿ, ಅದನ್ನೆಲ್ಲ ರಿಮೂವ್ ಮಾಡಿ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್, ಬ್ರೈಟ್ನಿಂಗ್, ಟೈಟ್ನಿಂಗ್ ಮಾಡುತ್ತೆ ರೀ ಈ ಒಂದು ಹೋಮ್ ರೆಮಿಡಿ. ಸೂಪರಾಗಿ ಸಖತ್ತಾಗಿರುತ್ತೆ. ಇದನ್ನು ಯಾವ ಥರ ಯೂಸ್ ಮಾಡ್ಬೇಕು, ಯಾವಾಗೆಲ್ಲ ಯೂಸ್ ಮಾಡ್ಬೇಕು, ಯಾರ್ಯಾರೆಲ್ಲ ಯೂಸ್ ಮಾಡ್ಬೇಕು, ಯಾವ ಏಜ್ನವ್ರು ಇದನ್ನು ಯೂಸ್ ಮಾಡ್ಬೇಕಂತ ತೋರಿಸ್ಕೊಡ್ತೀನಿ ನೋಡಿರಿ, ಹೇಳ್ತೀನಿ. ಜೊತೆಗೆ ಇಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡಿರಿ. ನಾ ಇಲ್ಲಿ ಇದನ್ನು ಕೈಗೆ ಹಚ್ಕೊಂಡು ತೋರಿಸ್ಲಿಕತ್ತೀನಿ. ನೀವೀಗ ಹೇಳ್ದೆ ನಾನು, ಕೈಗೆ ಕಾಲಿಗೆ ಇದನ್ನು ಹಚ್ಕೊಳ್ಬಹುದು. ಜೊತೆಗೆ ನೀವು ಫೇಸ್ಗೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ನಾವು ಇದರಲ್ಲಿ ಕಾಸ್ಟರ್ ಶುಗರ್ ಹಾಕಿರೋದ್ರಿಂದ ನಮ್ಮ ಒಂದು ಸ್ಕಿನ್ ಒಳಗೆ ಜಮಾ ಆಗಿರುತ್ತಲ್ರಿ ಹೊಲಸು, ಅದನ್ನೆಲ್ಲ ಕಿತ್ತು ಒಗೆದು ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಬ್ರೈಟ್ನಿಂಗ್ ಮಾಡುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ಏನಪ್ಪ ಅದು ರೋಸ್ ವಾಟರ್ ಹಾಕ್ಕೊಂಡೀವಿ. ರೋಸ್ ವಾಟರ್ ಕ್ಲೆನ್ಸಿಂಗ್ದು ಕೆಲಸ ಮಾಡುತ್ತೆ ರೀ. ಆಮೇಲೆ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಆಗಿಡಲಿಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಸಣ್ಣ ಸಣ್ಣ ಪಿಂಪಲ್ಸ್ ಆಮೇಲೆ ಕಲೆಗಳದು ಇದ್ದರೆ ಅದನ್ನು ತೆಗೆದು ಹಾಕುವಂಥ ಕೆಲಸ ಮಾಡುತ್ತೆ. ಜೊತೆಗೆ ನಾವಿಲ್ಲಿ ಕಾಸ್ಟರ್ ಶುಗರ್ ಅಂತ ಹೇಳಿದ್ನಲ್ಲ, ಅದು ನಿಮ್ಮ ಸ್ಕಿನ್ ಹುರುಕ್ ಹುರುಕ್ ಅಂದ್ರೆ ಸ್ವಲ್ಪ ಒರಟು ಒರಟಾಗಿರುತ್ತಲ್ಲ, ಅದನ್ನೆಲ್ಲ ರಿಮೂವ್ ಮಾಡಿ ನಿಮ್ಮ ಸ್ಕಿನ್ನನ್ನು ಸ್ಮೂತ್ ಮಾಡುತ್ತೆ ರೀ. ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ಅರಿಶಿನಾನ ಯೂಸ್ ಮಾಡಿ. ಅರಿಶಿನ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ, ನಮ್ಮ ಒಂದು ಸ್ಕಿನ್ನನ್ನು ಹೀಲ್ ಮಾಡುವಂಥ ಕೆಲಸ ಮಾಡುತ್ತೆ ಅರಿಶಿನ. ನಮ್ಮ ಸ್ಕಿನ್ನಲ್ಲಿ ಏನಾದರೂ ಕಟ್ಟೆಲ್ಲ ಆಗಿದ್ರೆ, ಏನಾದರೂ ಆಗಿದ್ರೆ ಅದನ್ನ ಜಲ್ದಿನೇ ಹೀಲ್ ಮಾಡಿ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಯಂಗಾಗಿ ಕಾಣೋಂಗೆ ಮಾಡುತ್ತೆ ರೀ ಈ ಒಂದು ಮನೆ ಮದ್ದು. ಇವಾಗ ನೋಡಿರಿ, ವಯಸ್ಸಾಗೋಕ್ಕಿಂತ ಮುಂಚೆನೇ ನಮ್ಮ ಒಂದು ಸ್ಕಿನ್ನಲ್ಲಿ ನೇರಿಗೆಗಳು ಬರ್ತಿರ್ತಾವೆ, ಅದನ್ನೆಲ್ಲ ಕಡಿಮೆ ಮಾಡಿ ನಿಮ್ಮ ಸ್ಕಿನ್ನನ್ನು ಯಂಗಾಗಿಡಲಿಕ್ಕೆ ಸಹಾಯ ಮಾಡುತ್ತೆ ಈ ಒಂದು ಹೋಮ್ ರೆಮಿಡಿ, ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಇದನ್ನು ಕೈಗೆ, ಕಾಲಿಗೆ, ಕುತ್ತಿಗೆ ಭಾಗ, ಆಮೇಲೆ ನಿಮ್ಮ ಮೌತ್ ಅರೌಂಡ್ ಸಹಿತ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಸೂಪರ್ ಆಗಿರುತ್ತೆ ಈ ಒಂದು ಮನೆ ಮದ್ದು. ಇದನ್ನು ಸ್ಕಿಪ್ ಮಾಡಬೇಡ್ರಿ ಅಂತ ನಾ ಇದಕ್ಕೆ ಹೇಳ್ತಿರೋದು. ನೀವು ಸಾವಿರಾರು ರೂಪಾಯಿ ಖರ್ಚನ್ನು, ಪಾರ್ಲರ್ಗೆ ಹಾಕೋ ಖರ್ಚನ್ನು ಇಲ್ಲಿ ಉಳಿಸ್ಬೋದು. ಜಸ್ಟ್ 0 ರೂಪಾಯಿ ಒಳಗೆ ನೀವು ಇದನ್ನು ಯೂಸ್ ಮಾಡಿಕೊಂಡೆ ನಿಮ್ಮ ಸ್ಕಿನ್ನನ್ನು, ಅಂದರೆ ನಿಮ್ಮ ಕೈಯು ಕಾಲನ್ನು, ನಿಮ್ಮ ಫೇಸ್ನ ಸೂಪರಾಗಿ ಗ್ಲೋಯಿಂಗ್ ಮಾಡ್ಕೊಳ್ಬಹುದು. ಇವಾಗೆಲ್ಲ ಫಂಕ್ಷನ್ ಎಲ್ಲ ಬರ್ತಿರ್ತಾವೆ, ನಮಗೆ ಪಾರ್ಲರ್ ಸಮೀಪ ಇರಂಗಿಲ್ಲ, ಟೈಮ್ ಇರಂಗಿಲ್ಲ, ಒಬ್ಬೊಬ್ಬರ ದುಡ್ಡು ಖರ್ಚು ಮಾಡೋಕ್ಕಾಗ್ತಿರೋದಿಲ್ಲ. ಅಂಥವರೆಲ್ಲ ಇದನ್ನು ಯೂಸ್ ಮಾಡಿಬಿಟ್ರಪ್ಪ ಅಂದ್ರೆ ಸೂಪರಾಗಿರೋಂಥ ರಿಸಲ್ಟ್ ಸಿಗುತ್ತೆ. ಇದನ್ನು ಚಲೋ ಹೊತ್ನ್ಯಾಗ ಮಸಾಜ್ ಮಾಡ್ಕೊಳ್ರಿ. ಮಸಾಜ್ ಮಾಡಿಕೊಂಡು ಒಂದು 10 ನಿಮಿಷ ಬಿಡ್ರಿ. ಬಿಟ್ಟಾದಮೇಲೆ ನಾ ಇಲ್ಲಿ ನಾರ್ಮಲ್ ವಾಟರಿಂದ ವಾಶ್ ಮಾಡ್ಕೊಂಬಂದೀನಿ. ರಿಸಲ್ಟ್ ನಿಮ್ಮ ಕಣ್ಣು ಮುಂದೆ ಅದೇ. ಸ್ಕಿನ್ ಎಷ್ಟು ಚಂದ ಗ್ಲೋಯಿಂಗ್ ಆಗ್ಲಿಕತ್ತದ ಜಸ್ಟ್ ಒಂದು ಅಪ್ಲೈ ಒಳಗೆ ರೀ. ಇದನ್ನು ನೀವು ವಾರದಲ್ಲಿ ಒಂದು 2ರಿಂದ 3 ಸರಿ ಯೂಸ್ ಮಾಡ್ಬೋದು. ಡೈಲಿ ಹೊರಗಡೆ ಅಡ್ಡಾಡೋರು ನೀವು ಇದನ್ನು ಡೈಲಿನೂ ಯೂಸ್ ಮಾಡ್ಬೋದು, ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಎಲ್ಲ ಏಜ್ನವರು ಇದನ್ನು ಯೂಸ್ ಮಾಡ್ಬೋದು. ಸೂಪರ್ ಆಗಿರುವಂಥ ರಿಸಲ್ಟ್ ನಿಮ್ಮ ಕಣ್ಣು ಮುಂದೆ ಅದ. ಸೊ ಜಸ್ಟ್ ಒಂದೇ ಅಂದ್ರೆ ಒಂದು ಸರಿ ಯೂಸ್ ಮಾಡಿದ್ರೆ ಸಖತ್ತಾಗಿರುತ್ತೆ, ಹೂವು ಹಾರ್ತೀರಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆಲ್ಲ ನಮಸ್ಕಾರ, ಜೈ ಹಿಂದ್.